ಎಲ್ಲರಿಗೂ ಅವರು ಒಂದು ಸ್ಫೂರ್ತಿಯಾಗಿರ್ತಾರೆ. ಮತ್ತು ಅವ್ರು ಒಂದು ಹೆಣ್ಮಗು ಒಂದು ಸಂಸದೆ ಆದರೆ ಹೆಣ್ಮಕ್ಳಿಗೆ ಇನ್ನೂ ಅವ್ರಿಗೇನು ಬೇಕೋ ಫೆಸಿಲಿಟೀಸು ಅವ್ರು ಇನ್ನೂ ನಮ್ಮ ಹೆಣ್ಮಕ್ಳಿಗೋಸ್ಕರ ಇನ್ನೂ ಒಂದಷ್ಟು ಮಾಡ್ಬೋದು ಅಂತ ಭರವಸೆ ಇದೆ. ನಮ್ಮ ಸೌಮ್ಯ ಮ್ಯಾಮ್ ಏನು ಅಂತ ಗೊತ್ತಲ್ವಾ, ಎಲ್ಲರಿಗೂ ಗೊತ್ತು. ಒಂದು ಕಾಮನ್ ಪೀಪಲ್ ಆಗೇ ಇರ್ತಾರೆ ಅವರು. ಎಲ್ಲ ಜನ ಜೊತೆ ಕೂಡಿ ಕೆಲಸ ಮಾಡ್ತಾರೆ. ಮತ್ತು ಬಡವರ ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಮಾಡ್ತಾರೆ ಎಜುಕೇಷನ್ಗಾಗಲಿ. ಅವರು ಆಲ್ರೆಡಿ ಗೌರ್ಮೆಂಟ್ ಸ್ಕೂಲ್ಸ್ನೆಲ್ಲ ದತ್ತು ತೊಗೊಂಡು ಎಜುಕೇಷನ್ಗೋಸ್ಕರ ತುಂಬ ಅವರು ಶ್ರಮ ಪಟ್ಟಿದ್ದಾರೆ. ಅವ್ರ ಬಗ್ಗೆ ಇನ್ನೇನು ಹೇಳೋದಕ್ಕೆ ಇನ್ನು ಪದಗಳೇ ಇಲ್ಲ. ಎಲ್ಲ ಆಲ್ರೆಡಿ ಒಂದು ಹೆಣ್ಮಗು ನಿಂತಿದ್ದಾರೆ ಅಂದರೆ ಎಲ್ಲರೂ ಬಂದು ವೋಟ್ ಮಾಡ್ತಿದ್ದಾರೆ. ನೋಡ್ತಿದ್ದೀರಲ್ಲ, ಬೆಳಗ್ಗೆಯಿಂದನೇ ತುಂಬ ಜನ ಹೆಣ್ಮಕ್ಳು ಬಂದು ವೋಟಿಂಗ್ ಮಾಡ್ತಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಾಂಗ್ರೆಸ್ಗೆ ಸಪೋರ್ಟ್ ಇದೆ.